ಹಾಯ್ ಸ್ನೇಹಿತರೆ, ಎಸ್ ತಮ್ಗೆಲ್ಲರಿಗೂ ನಮಸ್ಕಾರಗಳು. Swami Vivekanand Study Centerಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ಎಸ್ ನಾನು ನಿಮ್ಮೆಲ್ಲರ ಕೋಚ್ ಸರ್. ಸ್ನೇಹಿತರೆ, ಈಗಾಗಲೇ ನಿಮ್ಗೆಲ್ಲ ಗೊತ್ತಿರುವ ಹಾಗೆ GPSTR ಆಗಿರ್ಬೋದು, ಜೊತೆಗೆ HSTR ಕಾಲ್ಫಾರ್ಮ್ ಆಗ್ತಕ್ಕಂತ ಸಿಹಿ ಸುದ್ದಿಗಳು ನಿಮ್ ಕಣ್ಮುಂದೆ ಬರ್ತಾನೆ ಇದಾವೆ. ಎಲ್ಲಾ ಕಡೆ ನಾವು ನ್ಯೂಸ್ಗಳಲ್ಲಿ ನೋಡ್ತಾನೆ ಇದ್ದಾವೆ. ಶೀಘ್ರದಲ್ಲಿ ಶೀಘ್ರದಲ್ಲಿ ಶೀಘ್ರದಲ್ಲಿ, ಹೌದಾ? ಸೊ ಬರ್ಬೋದು. ಶೀಘ್ರ ಅನ್ನುವಂತ ವರ್ಡಕ್ಕೆ ನಿಮ್ಗೆ ಗೊತ್ತಿಲ್ಲ, ಅದಕ್ಕೆ ಟೈಮ್ ಎಷ್ಟಿದೆ ಅನ್ನೋದನ್ನ. ಯಾಕಂದ್ರೆ ಕಳೆದ ಬಾರಿ ನಾವು ನೋಡಿದೇವೆ ಶೀಘ್ರ ಶೀಘ್ರ ಅನ್ನೋದ. ಸೊ ಬಟ್ ನಿಮ್ಮ ಪ್ರಿಪರೇಷನ್ ಬಹಳ ಇಂಪಾರ್ಟೆಂಟ್ ಆಗಿರ್ತಾ ಇದೆ. ಅದು ಶೀಘ್ರ ಅನ್ನೋದು ಇವತ್ತು ಆಗ್ಬೋದು, ನಾಳೆ ಆಗ್ಬೋದು, 2 ತಿಂಗಳಾಗ್ಬೋದು, ಎಸ್ ಒಂದ್ 6 ತಿಂಗಳಾಗ್ಬೋದು, ವರ್ಷನೂ ಆಗ್ಬೋದು. ಬಟ್ ನಿಮ್ ಪ್ರಿಪರೇಷನ್ ಇಲ್ಲಿ ಬಹಳ ಇಂಪಾರ್ಟೆಂಟ್ ಇದೆ. ಸೊ ಹಾಗಾಗಿ ಈಗಾಗಲೇ ನಿಮ್ಗೆ ಗೊತ್ತಿರುವ ಹಾಗೆ GPSTR ನಲ್ಲಿ ಸಹಿತ ಕಾಲ್ಫಾರ್ಮ್ ಆಗ್ತಾ ಇದಾವೆ, HSTR ನಲ್ಲಿ ಸಹಿತ ಕಾಲ್ಫಾರ್ಮ್ ಆಗ್ತಾ ಇದಾವೆ. ಹಾಗೆ ಬರ್ತಕ್ಕಂತ ಬಜೆಟ್ ನಲ್ಲಿ ಮಂಡನೆ ಆಗ್ತಾ ಇದೆ. ಫೆಬ್ರವರಿನಲ್ಲಿ ನಮಗೆ ಸಿಹಿ ಸುದ್ದಿ ಗ್ಯಾರಂಟಿ ಪಕ್ಕ ಸಿಕ್ಕೇ ಸಿಗ್ತೈತಿ, ನಿಮ್ಗೆ ಗೊತ್ತಿರ್ಲಿದೆ, ನಿಮ್ಗೆ ಅದು ಸಿಗೋದು ಗ್ಯಾರಂಟಿ. ಬಟ್ ಆ ಪಕ್ಕಾ ಸಿಹಿ ಸುದ್ದಿ ಯಾರ ಬಾಯಿಗೆ ಬೀಳ್ತದ ಅದು ಇಂಪಾರ್ಟೆಂಟ್ ಇದೆ, ಹೌದಾ? ಆ ಮಗ ಬಿತ್ತು ಲಾಡು ಅನ್ಬೇಕಲ್ಲ, S double S, that is called ಏನಪ್ಪಾ ಅಂದ್ರ ನಿಮ್ಮ ಪ್ರಯತ್ನ ಸರಿಯಾಗಿತ್ತಂದ್ರ, ನಿಮ್ಮ ದೃಷ್ಟಿ ಸರಿಯಾಗಿತ್ತಂದ್ರ ಆ ಲಾಡು ನಿಮ್ಮ ಬಾಯಿಯಲ್ಲಿ ಪಕ್ಕ ಬಿದ್ದೇ ಬೀಳ್ತಿದೆ ಅನ್ನುವಂತ ವಿಶ್ವಾಸದೊಂದಿಗೆ. ಸೊ ಸ್ನೇಹಿತರೆ, GPSTR ಮತ್ತು HSTR preparation ಮಾಡ್ತಕ್ಕಂತ ನಮ್ಮ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದಿಷ್ಟು ಮಾಹಿತಿಯನ್ನ ನಿಮ್ ಜೊತೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ಸೊ ಜಾಬ್ ಬೇಕು, ಯಾಕೆ ಬೇಕು? ನಾನು ಬಹಳ ಸಲ ಹೇಳಿದೆ ನಿಮ್ಗೆ, ಜಾಬ್ ಯಾಕೆ ಬೇಕು, ಯಾರಿಗಾಗಿ ಬೇಕು, ಯಾತಕ್ಕಾಗಿ ಬೇಕು. ನೀವು ಒಂದ್ ಸ್ವಲ್ಪ ವಿಚಾರ ಮಾಡಬೇಕು. ನಾನು ಈ ಸಲ ಓದಿದ್ರೆ ಏನಾದ್ರು ಜಾಬ್ ಹಿಡಿಬೇಕಾದ್ರೆ ಯಾರ ಸಂಬಂಧ ಹಿಡಿಬೇಕು? ಫಸ್ಟ್ ಆಫ್ ಆಲ್ ಫ್ಯಾಮಿಲಿ ಬಗ್ಗೆ. ಎಸ್, ನಮ್ ಫ್ಯಾಮಿಲಿ ಏನಾಗ್ಯದಪ್ಪ ಅಂದ್ರೆ ಬಹಳಷ್ಟು ಪುವರ್ ಫ್ಯಾಮಿಲಿ ಇದೆ. ನಾವೆಲ್ಲ ಅಂಡರ್ ಮೀಡಿಯಂದಲ್ಲಿ ಇದ್ದೇವೆ, ಬಹಳಷ್ಟು ಕೆಳಮಟ್ಟದಲ್ಲಿ. ಮೇಲೆ ಬರೋದು ಯಾವಾಗ ನಾವು, ಹೌದಾ? ನಮ್ ಫ್ಯಾಮಿಲಿ ಮೇಲೆ ಬರೋದು ಯಾವಾಗ, ಹೌದಾ? ಸೊ ಹಾಗಾಗಿ ನಮ್ ಫ್ಯಾಮಿಲಿ ಒಂದು ಸ್ಥಿರತೆಯನ್ನ ಕಾಪಾಡಬೇಕಾದ್ರೆ, ನಾವು ಸಹಿತ ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನದಲ್ಲಿ ಇರಬೇಕಾದ್ರೆ, ಸೊ ಕಂಪಲ್ಸರಿ ಒಂದ್ ಏನ್ ಬೇಕು ಹೇಳ್ರಿ, ಸೊ ಪರ್ಫೆಕ್ಟ್ ಆಗಿರ್ತಕ್ಕಂಥ ಜಾಬ್ ಬೇಕು. ಅದು ನನಗೇ ಬೇಕು ಅನ್ನೋದು ನಿಮ್ ಮನಸ್ಸಿನಲ್ಲಿ ಇರಬೇಕು, ನೆನ್ಪಿಟ್ಕೋರಿ. ಇನ್ನು ಎರಡನೇದು ಏನಪ್ಪಾ ಅಂದ್ರ ಅಪ್ಪ ಕಲಿಸಿದ ಶಾಲೆ, ಹೌದು, ಎಸ್, ಅಪ್ಪ ಕಲಿಸಿದ ವಿದ್ಯೆಗಾಗಿ ಅವ್ವ ದಿನ ಮಾಡಿದಂತ ಊಟಕ್ಕೆ ಬೆಲೆ ಕಟ್ಟಲೇಬೇಕಲ್ರಿ. ಅಪ್ಪ ದುಡಿದು ಏನ್ ಮಾಡ್ಯಾರಪ್ಪ ಅಂದ್ರ ನಮ್ಗ್ ಶಾಲೆ ಕಲ್ಸ್ಯಾರು. ಅಮ್ಮ ದಿನ ದುಡಿದು ದುಡಿದು ಅಡಿಗೆ ಮಾಡಿ ನಮ್ಗ್ ಹೊಟ್ಟೆ ತುಂಬಿಸಿ ಬೆಳೆಸಿದಾರು. ಇವರಿಬ್ಬರ ಒಂದು ಏನಪ್ಪಾ ಅಂದ್ರ ಸಹಕಾರ, ತ್ಯಾಗ ಏನಿದಲ್ಲ, ಆ ತ್ಯಾಗಕ್ಕ ಪ್ರತಿಫಲ ಕೊಡ್ಬೇಕಾದ್ರ ಸೊ ನಮಗೇನ್ ಬೇಕಲ್ರಿ, ಜಾಬ ಬೇಕೇ ಬೇಕು, ನೆನ್ಪಿಟ್ಕೋರಿ. ಯಾಕ ಅಪ್ಪ ಎಷ್ಟೋ ಕಷ್ಟಪಟ್ಟು ಕಲ್ಸ್ಯಾರ ಶಾಲೆ, ಅವ್ವ ಯಾವಾಗೋ ಎದ್ದೆದ್ದು ನಮಗ್ ಬೇಕಾದಾಗ ಅಡಿಗೆ ಮಾಡಿ ಹೊಟ್ಟೆ ತುಂಬಿಸಾಳು. ಅಂದ ಮೇಲೆ ನಾವ್ ಯಾಕೆ ಸ್ಟಡಿ ಮಾಡಬಾರ್ದು, ಅವ್ರಿಗೆ ಯಾಕೆ ನಾವು ಮಾಡಬಾರ್ದು, ಹೌದಾ? ಅವರ ಒಂದು ಪ್ರಯತ್ನಕ್ಕೆ ನಾವು ಯಾಕೆ ಫಲ ಕೊಡಬಾರ್ದು? ಆ ಫಲ ಕೊಡುವಂತ ಅವಕಾಶಗಳು ಸಿಗ್ತಾ ಇದಾವ ಅಂದ ಕೂಡಲೇ ಅವುಗಳನ್ನ ಬಳಸ್ಕೊಳ್ಳುವಂತ ಪ್ರಯತ್ನ ನಮ್ಮದು ಸಹಿತ ಆಗಬೇಕು ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ ಸಹಿತ. ಯಾಕಂದ್ರೆ ನಾವ್ ಅಂತವಲ್ಲ, ಅವ್ವ ಅಪ್ಪನ ಋಣ ತೀರಿಸ್ಬೇಕಾದ್ರೆ ಏಳು ಏಳು ಜನ್ಮ ಸಾಕಾಗೋದಿಲ್ಲ ಅಂತ ಒಂದು ಗಾದೆ ಮಾತಿದೆ. ಬಟ್ 7 ಜನ್ಮ ಮುಂದಿನ ಜನ್ಮದಲ್ಲಿ ನಾವು ಇವ್ರ ಮಕ್ಕಳಾಗಿ ಹುಡ್ತಾವ ಅಥವಾ ಹುಡ್ತಾವಿಲ್ಲ ಯಾರಿಗೂ ಗೊತ್ತಿಲ್ಲ. ಹಿಂದಿನ ಜನ್ಮ ಮುಂದಿನ ಜನ್ಮ ಯಾರಿಗೂ ಗೊತ್ತಿರೋದಿಲ್ಲ. ಇರೋದು ಒಂದೇ ಜನ್ಮ.
ಇರೋದು ಒಂದೇ ತಂದೆ ತಾಯಿ. ಸೊ ಅವರನ್ನ ಸಂತೋಷವಾಗಿಡುವಂತ ಕೆಲಸ ನಮ್ಮಿಂದ ಆಗಬೇಕು. ಹಾಗಾಗಿ ಈ ಸಲ ಜಾಬ್ ನಾನು ಹಿಡಿಲೇಬೇಕು. ಯಾಕೆ ಜಾಬ್ ಹಿಡಿಲೇಬೇಕು ಅನ್ನೋದ್ರ ಬಗ್ಗೆ ನಿಮ್ ಜೊತೆ ನಾನು ಮಾತಾಡ್ತಾ ಇದ್ದೀನಿ, ನೆನಪಿರ್ಲಿ ನಿಮಗೆ. ಓಕೆ, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ದೇನಾದ್ರೂ ಮ್ಯಾರೇಜ್ ಆಗಿತ್ತಂದ್ರೆ, ಎಸ್, ನಮ್ಮ ಮಕ್ಕಳಿಗಾಗಿ, ನಮ್ಮ ಮಕ್ಕಳ ನಮ್ಗತೆ ಆಗಬಾರ್ದು, ಅವ್ರಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು, ಅವ್ರು ಮತ್ತಷ್ಟು ಮುಂದುವರಿಬೇಕು, ನಮ್ಗತೆ ಆಗಬಾರ್ದು, ಹೌದಾ? ಸೊ ಅನ್ನುವಂತ ದೃಷ್ಟಿಯಲ್ಲಿ ನಾವು ಜಾಬ್ ಅನ್ನ ಹಿಡಿಬೇಕು. ನಮ್ಮ ಮಕ್ಕಳು ಸರಿಯಾಗಿ ಒಂದು ಒಳ್ಳೆ ಸ್ಥಾನಕ್ಕೆ ಬೆಳವಣಿಗೆ ಆಗ್ಬೇಕು, ನಮ್ಮ ಫ್ಯಾಮಿಲಿ ಸ್ಥಿರತೆ ಆಗಿರ್ಬೇಕು, ರೈಟ್? ಸೊ ನಮ್ಮ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ನಾವಂತೂ ಕಷ್ಟಪಟ್ಟಿದ್ದೇವೆ, ನಮ್ಮ ಮಕ್ಕಳು ಕಷ್ಟಪಡಬಾರ್ದು, ಅವ್ರಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು, ಒಳ್ಳೆ ಹಾದಿಲಿ ಬರಬೇಕು. ನಮಗ ಈ ಸಾಧನೆ ಮಾಡ್ಬೇಕಾದ್ರೆ ಬಹಳಷ್ಟು ಟೈಮ್ ಹಿಡಿತು. ಯಾಕ ನಮ್ಗೆ ಯಾರು ಸಪೋರ್ಟ್ ಇಲ್ಲ, ಯಾವುದೂ ಇಲ್ಲ. ಬಟ್ ನಮ್ಮ ಮಕ್ಕಳಿಗೆ ಆ ರೀತಿ ಆಗಬಾರ್ದು. ಸೊ ಒಂದು ಒಳ್ಳೆ ದಾರಿಯಲ್ಲಿ ಕರ್ಕೊಬಂದು ಹೋಗ್ಬೇಕಾದ್ರೆ ಇವತ್ತಿನ ಸಮಾಜದಲ್ಲಿ ಉದ್ಯೋಗ ಬೇಕೇ ಬೇಕು ಸ್ನೇಹಿತರೆ. ಹಾಗಾಗಿ ಆ ಉದ್ಯೋಗಕ್ಕಾಗಿ, ಮಕ್ಕಳ ಶಿಕ್ಷಣಕ್ಕಾಗಿ ನಾವೇನ್ ಮಾಡ್ಬೇಕಾಗಿದೆ, ಇವತ್ತು ಜಾಬ್ ಅನ್ನ ಹಿಡಲೇಬೇಕಾಗಿದೆ, ನೆನ್ಪಿಟ್ಕೋರಿ, ರೈಟ್? ಎಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದು ಏನಪ್ಪಾ ಅಂದ್ರ, ಸೊ ಸಮಾಜದಲ್ಲಿ ನಾನು ಸ್ವಾವಲಂಬಿ ಆಗಬೇಕು. ಇಷ್ಟೆಲ್ಲಾ ಶಾಲೆ ಕಲ್ಸಿದಾರ ನಂಗ, ಇನ್ನೂ ನೌಕರಿ ಸಿಗ್ತಾ ಇಲ್ಲ ನಂಗೆ ಅನ್ನುವಂತ ಕೀಳರಿಮೆ ಇರ್ತದೆ ನಮ್ಗೆ, ಹೌದಾ? ಎಸ್, ಇಷ್ಟೆಲ್ಲಾ ಶಾಲೆ ಕಲ್ತು, ಎಷ್ಟೆಲ್ಲಾ ಕಲ್ಸಿರ್ ನನ್ನ ಸಂಬಂಧ ಎಲ್ಲಾರು, ಹೌದಾ? ಏನೇನೋ ಮಾರು, ಏನೇನೋ ತಂದ್ರು, ಏನೇನೋ ಕೊಟ್ರು, ಆದ್ರೂ ಸಹಿತ ನಾವ್ ಇನ್ನೂ ಜಾಬ್ ಹಿಡ್ತಾನೆ ಇಲ್ಲ. ಅದು ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಒಂದು ಬೆಸ್ಟ್ ಪ್ರೈವೇಟ್ ಜಾಬ್ ಅನ್ನ ಆಗಿರ್ಬೋದು. ಅನ್ಕೊಂಡಂಗ್ ಸಂಬಳ ಸಿಗ್ತಾ ಇಲ್ಲ, ಅನ್ಕೊಂಡಂಗ್ ಮನಸ್ಸಿಗೆ ನೆಮ್ಮದಿಲ್ಲ. ನನ್ನ ಕಾಲ ಮೇಲೆ ನಾನು ಸ್ವತಂತ್ರವಾಗಿ ನಿಲ್ಲಲೇಬೇಕು, ಮತ್ತೊಬ್ಬರ ಮುಂದೆ ಕೈ ಚಾಚಬಾರ್ದು, ನಾನು ಸ್ವಾವಲಂಬಿ ಆಗಬೇಕು, ಹೌದಾ? ಎಸ್, ನಾವು ಸಬಲರ ಆಗಬೇಕು. ಇವೆಲ್ಲ ನಿಮ್ಮ ಮನಸ್ಸಿನಾಗ ಬರ್ಬೇಕಾದ್ರೆ ಬರ್ತಕ್ಕಂಥ ಎಕ್ಸಾಮ್ನಲ್ಲಿ ಕಂಪಲ್ಸರಿ ನೀವು ಜಾಬ್ ಹಿಡ್ಲೇಬೇಕು, ನೆನ್ಪಿಟ್ಕೋರಿ. ಸಮಾಜ ಬಹಳ ಕೆಟ್ಟದ್ರಿ, ನಿಮ್ಗೆ ಗೊತ್ತಿಲ್ಲ, ಗೊತ್ತಿರ್ಬೋದು ಕೆಲವ್ರಿಗೆ, ಅನುಭವ ಆದವ್ರಿಗೆ. ಐತೇನಿಲ್ಲ, ಒಳ್ಳೇದನ್ನ ನೋಡ್ಲಿಕ್ಕೆ ಆಗಂಗಿಲ್ಲ, ಕೆಟ್ಟದ್ದನ್ನ ಮನೆ ಮಂದಿಗೆಲ್ಲ ಊರಿಗೆ ಹೇಳುವಂತ ಜನ ಇದ್ದಾರೆ. ಅಂತ ಪರಿಸ್ಥಿತಿಯಲ್ಲಿ ಅಂತವರ ಬಾಯನ್ನ ಮುಚ್ಚಿಸ್ಬೇಕಾದ್ರ ನಾವು ಉತ್ತರ ಏನಾಗಿರ್ಬೇಕು ಹೇಳ್ರಿ? ನಮ್ ಜಾಬ್ ಆಗಿರ್ಬೇಕು, ನಮ್ ಮಾತಾಗಿರ್ಬಾರ್ದು ಉತ್ತರ, ನಮ್ ಜಾಬ್ ಆಗಿರ್ಬೇಕು. ಯಾಕ ಅದೊಂದು ಇದಲ್ಲ, ಕಾಲಚಕ್ರ ತಿರುಗ್ತಾನೆ ಇರ್ತದ. ಒಳ್ಳೇದಾದ ಕೂಡಲೇ ಕೆಟ್ಟ, ಕೆಟ್ಟದಾದ ಕೂಡಲೇ ಒಳ್ಳೇದಿದ್ದೇ ಇರ್ತಾ ಇದೆ. ಸೊ ನಿಮ್ಗೆ ಗೊತ್ತಿರ್ಬೇಕು, ಆ ಕಾಲಚಕ್ರನ ಅವ್ರಿಗೆ ಉತ್ತರ ಕೊಡ್ಬೇಕು, ನಮ್ಮ ಸಾಧನೆನ ಅವ್ರಿಗೆ ಏನಾಗ್ಬೇಕಪ್ಪ ಅಂದ್ರ ಉತ್ತರ ಸಿಗಬೇಕು ಅಂತ ಒಂದು ಹಠ ಛಲ ಮನಸ್ಸಿನಲ್ಲಿ ಇದ್ರ ಸೊ ಖಂಡಿತವಾಗಿಯೂ ಸಹಿತ ನೀವೇನ್ ಮಾಡ್ತೀರಿ ಹೇಳ್ರಿ, ಸೊ ಪುಟಿದ ಹೇಳ್ತೀರಿ, ವಿಶ್ವಾಸ ನಿಮ್ಮಲ್ಲಿ ಬರ್ತದ. ಕಂಪಲ್ಸರಿ ನೀವೇನ್ ಮಾಡ್ತೀರಿ ಅಂದ್ರ ಬರ್ತಕ್ಕಂಥ HSTR GPSTR ನಲ್ಲಿ ಪರೀಕ್ಷೆಯಲ್ಲಿ ಯಶಸ್ಸನ್ನ ಗಳಿಸ್ತೀರಿ ಅನ್ನೋದೇ ನನ್ನ ವಿಶ್ವಾಸ ಇದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂತ ಕೇಳಿದ್ರೆ, ಸೊ ನಿಮಗ್ ಗೊತ್ತಿರ್ಬೇಕು ಜಾಬ್ ಯಾಕೆ ಬೇಕಪ್ಪ ಅಂತಂದ್ರ, ಸೊ ಇವೆಲ್ಲ ನಿಮ್ಮ ವೈಯಕ್ತಿಕ ಕಾರಣಗಳದು. ಬಟ್ ಇವತ್ತು ಎಷ್ಟೋ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳದಲ್ಲ, ಸರ್ಕಾರಿ ಶಾಲೆಯಲ್ಲಿ ಎಷ್ಟೋ ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಇಂಗ್ಲಿಷ್ ಟೀಚರ್ಗಳ ಕೊರತೆ ಬಹಳಷ್ಟಿದೆ. ಸೈನ್ಸ್, ಮ್ಯಾಥ್ಸ್, ಇಂಗ್ಲಿಷ್ ಟೀಚರ್ಸ್ಗಳ ಕೊರತೆ ತುಂಬಾನೇ ಇದೆ ಸ್ನೇಹಿತರೆ. ಆ ಮಕ್ಕಳಿಗೆ ಸೈನ್ಸ್ ಇಲ್ಲ, ಮ್ಯಾಥ್ಸ್ ಇಲ್ಲ, ಇಂಗ್ಲಿಷ್ ಇಲ್ಲ. ನಾವೆಲ್ಲ ಹಂಗ ಬೆಳೆದವ್, ಕನ್ನಡ ಶಾಲೆಯಲ್ಲಿ ಬೆಳೆದವ್ರು ನಾವೆಲ್ಲ, ಹೌದಾ? ನಮ್ಗೆಲ್ಲ ಗೊತ್ತಿದೆ ಯಾವ ರೀತಿ ಇಂಗ್ಲಿಷ್ ಕಲಿಸ್ತಿದ್ರು, ಯಾವ ರೀತಿ ಗಣಿತ ಕಲಿಸ್ತಿದ್ರು, ಯಾವ ರೀತಿ ವಿಜ್ಞಾನ ಕಲಿಸ್ತಿದ್ರು. ಇಲ್ಲ ನಾವು ನೀವು ಎಲ್ಲ ಏನಾಗ್ತಾರೆ ಹೇಳ್ರಿ, ಇಸ್ರೋದ ವಿಜ್ಞಾನಿಗಳಾಗ್ತಿದ್ವು, ಹೌದಾ? ಏನೇನೋ ಆಗ್ತದೆ, ಏನೇನೋ ಕನಸುಗಳಿದ್ದು, ಬಟ್ ಆ ಕನಸುಗಳೆಲ್ಲ ಏನಾಗಿದಾವ್ರಿ, ಮುಗಿದ್ ಹೋಗಿದಾವೆ. ಬಟ್ ಆ ಕನಸನ್ನ ನನಸು ಮಾಡ್ಬೇಕಾರ ಆ ಶಾಲಾ ಮಕ್ಕಳಲ್ಲಿ ನಾವು ಏನ್ ಮಾಡ್ಬೇಕು ಹೇಳ್ರಿ, ಕನಸನ್ನ ತುಂಬಬೇಕು, ಆ ಕನಸನ್ನ ನನಸು ಮಾಡುವಂತ ಕೆಲಸ ಮಾಡಬೇಕು. ಆ ಮಕ್ಕಳನ್ನಾದ್ರೂ ಆ ಒಂದು ಹುದ್ದೆಯನ್ನು ಓದಿದಂದ್ರೆ ಸೊ ಉದಾತ್ತೀಕರಣ ಆಗಿಬಿಡ್ತದೆ ನಮ್ಮಲ್ಲಿ. ನಾವು ಅನ್ಕೊಂಡದನ್ನ ಸಾಧಿಸಂಗ ಆಗ್ತದ. ಅವರ ಜಯವೇ ನಮ್ಮ ಜಯ ಆಗಿರ್ತದೆ, ನೆನ್ಪಿಟ್ಕೋರಿ. ಹಾಗಾಗಿ ಆ ಸರ್ಕಾರಿ ಶಾಲೆಗಳ ಉಳಿವಿಗಾಗಿ, ಬೆಳವಣಿಗೆಗಾಗಿ, ಆ ಮಕ್ಕಳ ಭವಿಷ್ಯಕ್ಕಾಗಿ ನೀವೇನ್ ಮಾಡ್ಬೇಕಾಗಿದೆ ಹೇಳ್ರೆ, ಇವತ್ತು ಜಾಬ್ ಅನ್ನ ಹಿಡಿಲೇಬೇಕಾಗಿದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. That is request ಇದೆ. ಯಾರಿಗೆ ಜಾಬ್ ನೀಡಿದೆ ಇಂಪಾರ್ಟೆಂಟ್ ಅಲ್ಲ, ಯಾತಕ್ಕಾಗಿ ನಾವು ಜಾಬ್ ಅನ್ನ ಹಿಡಿಬೇಕಾಗಿದೆ. ಎಲ್ಲರೂ ಕಷ್ಟಪಟ್ಟಿದ್ದಾರೆ, ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ನಮ್ಗೆ ಆಸೆಗಳಿರ್ಬೇಕಲ್ಲ. Yes, that is main important. ಆಸೆ ಇರಬೇಕು. ಸೈಡ್ದವ್ರು ಹೊಸ ಬೈಕ್ ತಂದ್ರು ನಾವು ಯಾವಾಗ ತರೋದು, ಅವರು ಮನಿ ಕಟ್ಟರು ನಾವು ಮನಿ ಕಟ್ಟೋದು ಯಾವಾಗ, ಹೌದಾ? ಕಾರ್ ತಂದ್ರು ನಾವು ಕಾರ್ ತರೋದು ಯಾವಾಗ? ಎಸ್, ಬರೀ ನೋಡ್ಕೊತ ಕೊಡೋದಲ್ಲ, ಮಾಡ್ಬೇಕು. ಮಾಡ್ಬೇಕಾದ್ರೆ ಅದಕ್ಕೊಂದು ಏನ್ ಬೇಕು ಹೇಳ್ರಿ, ಒಂದು ನಿರ್ದಿಷ್ಟವಾದಂತ ಗುರಿ ಇರಬೇಕು, ಅದಕ್ಕೊಂದು ಜಾಬ್ ಇರಲೇಬೇಕು. ಅಂದಾಗ ಆ ಆಸೆಗಳೆಲ್ಲ ಈಡೇರಿಸ್ತಾ ಇದಾವೆ. ಇಲ್ಲಾಂದ್ರ ಅಪ್ಪ ಬೆಳೆಸಿದಂತ, ಅಜ್ಜ ಬೆಳೆಸಿದಂತ ಆಲದ ಮರ ಅಪ್ಪನೂ ಅಲ್ಲೇ ಇದ್ದ, ನಾವು ಅಲ್ಲೇ ಇದ್ದು, ಅಜ್ಜ ಕಟ್ಟಿದ ಮನೆಯಲ್ಲಿ ಅಪ್ಪ ಇದ್ದ, ಅಪ್ಪ ಕಟ್ಟಿದ ಮನೆಯಲ್ಲಿ ನಾವಿದ್ದಾವು, ಮತ್ತೆ ನಾವೇನ್ ಸಾಧನೆ ಮಾಡಿದ್ರಿ? ಏನೂ ಇಲ್ಲ, ಹೌದಾ? ಅದ ರೀತಿ ಆಗಬಾರ್ದು. ಇಲ್ಲಿ ಹುಟ್ಟಿ ಬಂದಿದ್ದೇವೆ ಅಂದ್ಕೊಳ್ಳೆ ಈ ಒಂದು ಜೀವನಕ್ಕ, ಈ ಒಂದು ದೇಹಕ್ಕೆ ಏನಾಗಿರ್ಬೇಕು, ಒಂದು ಬೆಲೆ ಇರಬೇಕು, ಬೆಲೆ ಇರಬೇಕು. ನಾವು ಅನ್ಕೊಂಡಂತ ಲೈಫ್ ಅನ್ನ ಲೀಡ್ ಮಾಡ್ಬೇಕಾದ್ರೆ ಖಂಡಿತ ನಮಗೆ ಏನ್ ಬೇಕಂದ್ರೆ ಜಾಬ್ ಬೇಕೇ ಬೇಕು ಸ್ನೇಹಿತರೆ. ಹಾಗಾಗಿ ಆ ಜಾಬ್ಗಾಗಿ ನಿಮ್ಮ ಪ್ರಯತ್ನ ನಿರಂತರವಾಗಿ ಇರಲಿ. ಸೊ that is request ಇದೆ ನಿಮಗೆಲ್ಲರಿಗೂ ಇದು. ಯಾಕೆಂದ್ರೆ ಅವಕಾಶಗಳು ಸಿಗ್ತಾ ಇದಾವ ಅಂದ್ಕೊಳ್ಳೆ ಸುಮ್ ಸುಮ್ನೆ ಸಿಗೋದಿಲ್ಲ. ಸಿಕ್ಕಂತ ಅವಕಾಶಗಳನ್ನ ನೀವೇನಾದ್ರೂ ಮಿಸ್ ಮಾಡ್ಕೊಂಡ್ರಂದ್ರೆ ನಿಮ್ಮಂತ ದಡ್ಡರು ಮತ್ತೊಬ್ರು ಯಾರು ಇಲ್ಲ, ನೆನ್ಪಿಟ್ಟುಕೋರಿ. ತೀತ ಅವಕಾಶಗಳು ಬರ್ತಾನೆ ಇರ್ತಾ ಇದಾವೆ. ವಿದ್ಯಾವಂತರು ಜಾಣರು ನೋಡ್ತಾರೆ, ಬಟ್ ಅದನ್ನ ಬಳಸ್ಕೊಂಡ್ರೆ ಸಕ್ಸಸ್ ಆಗವು ಬುದ್ಧಿವಂತ ಅಂತ ನಾವು ಕರಿತಾ ಇದಾವ್ರಿ. ನೀವು ಜಾನವಂತ ಆಗ್ತೀರಾ ಅಥವಾ ಬುದ್ಧಿವಂತ ಆಗ್ತೀರಾ, ಅದು ನಿಮ್ ಮೇಲೆ ಡಿಪೆಂಡ್ ಇದೆ, ನೆನ್ಪಿಟ್ಕೋರಿ. ಯಾಕ ನೀವೇನಾದ್ರೂ ಜಾಬ್ ಹಿಡಿದ್ರೆ ಅಂದ್ರೆ ನಿಮ್ ಫ್ಯಾಮಿಲಿ ಆಗ್ತದೆ, ನಿಮ್ಮ ಅವ್ವ ಅಪ್ಪ ಆಗ್ತದೆ, ನಿಮ್ಮ ಮಕ್ಕಳು ಆಗ್ತದೆ, ನಿಮ್ಮ ಸಮಾಜ ಆಗ್ತದೆ, ನಾವು ಒಂದು ಶಾಲೆ ಆಗ್ತದೆ, ನಿಮ್ಮ ಆಸೆಗಳು ಎಲ್ಲವೂ ಈಡೇರ್ತಾ ಇದಾವೆ. ನೀವು ಅನ್ಕೊಂಡಂತ ಲೈಫ್ ಅನ್ನ ನೀವೇನ್ ಮಾಡ್ಬೋದು, ಲೀಡ್ ಮಾಡ್ಬೋದು. ಕನಸನ್ನ ಕಟ್ಟಿಕೊಳ್ಳಿ, ನೆನಪಿಟ್ಕೋರಿ, ಕನಸನ್ನ ಕಟ್ಟಿಕೊಳ್ಳಿ. ಕನಸೇನಾದ್ರೂ ಕಟ್ಟಿಕೊಂಡಿದ್ರೆ ಅದಕ್ಕಾಗಿ ನಿದ್ದೆ ಹತ್ತದ ಏನಾಗ್ತದ, ಪ್ರಯತ್ನ ನಿರಂತರವಾಗಿರ್ತಾ ಇದೆ, ನೆನ್ಪಿಟ್ಕೋರಿ. ಕನಸುಗಳೇ ಇಲ್ಲಾಗಿದ್ದು ಅಂದ್ರ, ಗುರಿಗಳೇ ಇಲ್ಲಾಗಿದ್ದು ಅಂದ್ರ ಪ್ರಯತ್ನನೇ ಇರೋದಿಲ್ಲ. ಪ್ರಯತ್ನ ಇಲ್ಲದ್ರೆ ಸೊ ಅಂದುಕೊಂಡಂತ ಜೀವನವನ್ನ ನಡೆಸಲಿಕ್ಕೆ ಸಾಧ್ಯವೇ ಇಲ್ಲ, ನೆನ್ಪಿಟ್ಕೋರಿ. ಹಾಗಾಗಿ ಸ್ನೇಹಿತರೆ ನೆನ್ಪಿಟ್ಕೋರಿ. ಸೊ GPSTR ಬರ್ಬೋದು, HSTR call form ಆಗ್ಬೋದು, ಈಗ ಸದ್ಯ TETನೂ ಕಾಲ್ಫಾರ್ಮ್ ಆಗ್ತಕ್ಕಂಥ ಸಂಭವ ಇದೆ ಜನವರಿ ಫೆಬ್ರವರಿಯಲ್ಲಿ. ಅದಾದ ನಂತರ ಇವು ಕಾಲ್ಫಾರ್ಮ್ ಆಗ್ತಾ ಇದಾವೆ. ಸೊ ಅದರಿಂದ ನಾವು ಹೇಳಿದ ಗಾಳಿ ಬಂದಾಗ ತೋರಿಕೊಳ್ಳಿ ಅಂತಂದು ಹೇಳಲ್ಲ, ಅವಕಾಶ ಬಂದಾಗ ಬಳಸಿಕೊಳ್ಳುವನೇ ನಿಜವಾದ ಬುದ್ಧಿವಂತ ಅಂತ ನಾವು ಕರಿತಾ ಇದ್ದಾವೆ. ಹಾಗಾಗಿ ಇರ್ತಕ್ಕಂಥ ಅವಕಾಶಗಳನ್ನ ಸರಿಯಾಗಿ ಉಪಯೋಗಿಸ್ಕೊಂಡು ಸೊ ಇವತ್ತಿನಿಂದ ಸ್ಟಡಿಯನ್ನ ಮಾಡಿ, ಚೆನ್ನಾಗಿ ಸ್ಟಡಿ ಮಾಡಿ.
ನೀವೇನ್ ಮಾಡ್ಬೋದಪ್ಪ ಅಂದ್ರೆ ಸೊ ನಿಮ್ಮ ಲೈಫನ್ನ ಲೀಡ್ ಮಾಡ್ಬೋದು. ಸೊ ಹಾಗಾಗಿ ನಿಮ್ಮ ಜೊತೆ ಯಾವತ್ತೂ ಸಹಿತ ನಮ್ಮ Swami Vivekananda Study Center ಇದ್ದೇ ಇರ್ತಾ ಇದೆ ಸ್ನೇಹಿತರೆ. ಸೊ ಹಾಗಾಗಿ ದಯವಿಟ್ಟು ನಿಮ್ಮಲ್ಲಿ ರಿಕ್ವೆಸ್ಟ್ ಏನಪ್ಪಾ ಅಂತ ಕೇಳಿದ್ರೆ, ನಿಮ್ ಟೈಮ್ ಮ್ಯಾನೇಜ್ಮೆಂಟ್ ಅನ್ನ ಮಾಡ್ಕೋರಿ, ಒಂದು ಪ್ಲಾನ್ ಇಟ್ಕೋರಿ. ಡೈಲಿ ಇಷ್ಟು ಸ್ಟಡಿ ಮಾಡಬೇಕು, ಇಷ್ಟು ಗಂಟೆ ನಾನು ಓದಬೇಕು, ಈ ಬಾರಿ ಕಂಪಲ್ಸರಿ ನನ್ನ ಜಾಬ್ ಸಿಗ್ಲೇಬೇಕು, ಕಳೆದ ಬಾರಿ ಜಸ್ಟ್ ಮಿಸ್ ಆಗಿದೆ, ಈ ಬಾರಿ ಫಸ್ಟ್ ಬರಬೇಕು, ಜಸ್ಟ್ ಮಿಸ್ ಆದದ್ದು ಈ ಬಾರಿ ಏನಾಗಬೇಕು, ಫಸ್ಟ್ ಬರಬೇಕು. ಯಾಕೆಂದ್ರೆ ಕಾಂಪಿಟೇಷನ್ ಬಹಳ ಇದೆ ಸ್ನೇಹಿತರೆ. ಹಾಗಾಗಿ ರಿಕ್ವೆಸ್ಟ್ ಇದೆ ನಿಮಗೆ, ನಿಮ್ಮಲ್ಲಿರ್ತಕ್ಕಂಥ ಆ ಒಂದು ಛಲವನ್ನ ಹೊರಗೆ ಹಾಕ್ರಿ, ಹಠವನ್ನ ಹೊರಗೆ ಹಾಕಿ, ಸೊ ಅಂದುಕೊಂಡದನ್ನ ಸಾಧಿಸ್ರಿ ಅಂತ ಹೇಳ್ತಾ ಇದ್ದೇನೆ. ನಿಮಗೆ ಏನಾದ್ರು ಮಾಹಿತಿಗಳು ಬೇಕಾಗಿದ್ದು ಅಂದ್ರೆ ಇದೇ ಒಂದು ವಿಡಿಯೋದ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನ ಹಾಕಿರ್ತೀನಿ. ಆ ಟೆಲಿಗ್ರಾಮ್ ಅನ್ನ ಜಾಯಿನ್ ಆಗಿ, ಅಲ್ಲಿ ಸಾಕಷ್ಟು ಇನ್ಫಾರ್ಮೇಶನ್ ಬರ್ತಾ ಇದೆ. ಡೈಲಿ ವಿಡಿಯೋಸ್ ಆಗಿರ್ಬೋದು, ನೋಟ್ಸ್, ಕ್ವಶನ್ ಪೇಪರ್ ಸಾಕಷ್ಟು ವಿಜ್ಞಾನ ಗಣಿತಕ್ಕೆ ಸಂಬಂಧಪಟ್ಟಂತ ಅವೈಲೇಬಲ್ ಇದಾವೆ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ, ಅದಕ್ಕೂ ಸಹಿತ ತಾವು ಜಾಯಿನ್ ಆಗ್ಬೋದು ಅಂತ ಹೇಳ್ತಾ. ಸೊ ಈಗಾಗಲೇ ನಿಮ್ಗೆ ಗೊತ್ತಿರುವ ಹಾಗೆ ಅತಿ ಹೆಚ್ಚು ಶಿಕ್ಷಕರ ನೇಮಕಾತಿಗೆ ಕಾರಣವಾಗಿರ್ತಕ್ಕಂಥ ಆ ಸೂಪರ್ 6 ಬುಕ್ಸ್ ಇದೆ ಸ್ನೇಹಿತರೆ. ಸುಮಾರು 2000 ಜನರ ಶಿಕ್ಷಕರ ನೇಮಕಾತಿಗೆ ಕಾರಣವಾಗಿರ್ತಕ್ಕಂಥ ಗಣಿತ, ವಿಜ್ಞಾನ ಮತ್ತು ವಿಜ್ಞಾನ ಶಿಕ್ಷಕರು, ಬಯೋಸೈನ್ಸ್ ಟೀಚರ್ಸ್ ಇದಾರಲ್ಲ, ಸೊ ಅವರಿಗೆ ಅನುಕೂಲ ಆಗ್ತಕ್ಕಂಥ ಈಗಾಗಲೇ ಕಳೆದ ಎಕ್ಸಾಮ್ ನಲ್ಲಿ ನಡೆದಂತಹ ಪ್ರಶ್ನೆ ಪತ್ರಿಕೆಗಳ ಸಂಪೂರ್ಣ ವಿಶ್ಲೇಷಣೆ ಅತಿ ಸರಳ ಭಾಷೆಯಲ್ಲಿ ನಿಮ್ಗೆ ಸಿಗ್ತಾ ಇದೆ. ಸೊ ಯಾರಿಗಾದ್ರೂ ಬೇಕಾದ್ರೆ ಸೊ 7619206247 ವಾಟ್ಸ್ಆಪ್ ಮಾಡೋದ್ರ ಮೂಲಕ ಅದರ ಬಗ್ಗೆ ಇನ್ಫಾರ್ಮೇಶನ್ ಪಡೀರಿ ಅಂತ ಹೇಳ್ತಾ, ಸೊ ಒಟ್ಟಾರೆ ಯಾಕೆ ಬೇಕು, ನಾನು ಏನ್ ಮಾಡ್ಬೇಕು, ಸೊ ಮುಂದೆ ಏನ್ ಮಾಡ್ಬೇಕು, so that is main important. ಈಗ ಏನ್ ಮಾಡ್ತಾ ಇದ್ದೇನೆ, ಏನ್ ಮಾಡ್ಬೇಕಾಗಿದೆ, ಸೊ ಅದ್ರ ಬಗ್ಗೆ ನಿಮ್ಗೆ ಏನಾಗಿರ್ಲಿ ಗಮನ ಇರ್ಲಿ ಅಂತ ಹೇಳ್ತಾ, ಬರ್ತಕ್ಕಂಥ ಎಕ್ಸಾಮ್ಗಳನ್ನ ಸಕ್ಸಸ್ಫುಲ್ ಆಗಿ ಎದುರಿಸಲು ಇವತ್ತಿನಿಂದ ಪ್ರಯತ್ನ ನಿಮ್ದು ಸ್ಟಾರ್ಟ್ ಇರ್ಲಿ ಅಂತ ಹೇಳ್ತಾ, ಎಸ್, ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭ ದಿನ. Thank you one and all.